ಪಟ್ಟಣದ ಎನ್ಇಎಸ್ ಸರ್ಕಲ್ ಬಳಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಜೆಸಿಬಿಯಿಂದ ಗುಂಡಿ ತೆಗೆಯುವಂತಹ ಸಂದರ್ಭದಲ್ಲಿ ಕುಡಿಯುವ ನೀರಿನ ಪೈಪ್ ಒಡೆದು ನೀರು ಪೋಲಾಗ್ತಾ ಇದೆ. 15 ದಿನಗಳಿಂದಲೂ ಕೂಡ ಕುಡಿಯುವ ನೀರಿನ ಪೈಪ್ ಒಡೆದು ಕುಡಿಯುವ ನೀರಿಲ್ಲದೆ ಎನ್ಇಎಸ್ ಬಡಾವಣೆ ಮತ್ತು ನಟರಾಜ್ ಬಡಾವಣೆ, ವೆಂಕಟಯ್ಯನ ಪಾಳ್ಯದ ನಿವಾಸಿಗಳು ನೀರಿಗಾಗಿ ಪರದಾಡ್ತಾ ಇದ್ದಾರೆ. ಬಹುಕೋಟಿ ವೆಚ್ಚದಲ್ಲಿ ಮಂಚನಬೆಲೆ ಜಲಾಶಯದಿಂದ ಪಟ್ಟಣಕ್ಕೆ ಸರಬರಾಜಾಗ್ತಾ ಇರುವಂತಹ ನೀರು ಪೋಲಾಗಿ ಚರಂಡಿ ಸೇರ್ತಾ ಇದೆ ಅಂತ ನಿವಾಸಿ ಲೋಕೇಶ್ ಬೇಸರವನ್ನ ವ್ಯಕ್ತಪಡಿಸಿದ್ರು. ಪುರಸಭೆ ಅಥವಾ ಮುಖ್ಯ ಅಧಿಕಾರಿ ಎಂಜಿನಿಯರ್ ಮಾಗಡಿಯಲ್ಲಿ ವಾಸವಾಗಿಲ್ಲ. ದೂರದ ಮೈಸೂರು ಮತ್ತು ಬೆಂಗಳೂರಿನಿಂದ ಬೆಳಗ್ಗೆ 11ಕ್ಕೆ ಕಚೇರಿಗೆ ನೆಂಟರು ಬಂದಂತೆ ಬಂದು ಸಹಿ ಹಾಕಿದರೆ ಅಂದಿನ ಕರ್ತವ್ಯ ಮುಗಿಯಿತು. ಇತ್ತ ಗಮನಿಸಿಲ್ಲ. ಅಧಿಕಾರಿಗಳು ಯಾರೂ ಪಟ್ಟಣದ ವಾರ್ಡ್ಗಳಿಗೆ ಭೇಟಿ ನೀಡ್ತಾ ಇಲ್ಲ. ಪೈಪ್ ಒಡೆದು ಕುಡಿಯುವ ನೀರು ಚರಂಡಿ ಸೇರಿದ್ದು ನೀರಿಗೆ ಪರದಾಟ ನಡೆದಿದ್ರೂ ಕೂಡ ಸಮರ್ಪಕವಾಗಿ ನೀರು ಒದಗಿಸ್ತಾ ಇಲ್ಲ. ರಸ್ತೆ ಅಭಿವೃದ್ಧಿಗೆ ಮೊದಲಿಂದಲೂ ಕೂಡ ರಸ್ತೆ ಅಗೆದು ಬಿಟ್ಟಿರುವಂತಹ ಲೋಕೋಪಯೋಗಿ ಇಲಾಖೆ ಎಂಜಿನಿಯರ್ಗಳ ಮೇಲೆ ಸ್ಥಳೀಯರು, ಪತ್ರಕರ್ತ ಎಂಎಸ್ ಸಿದ್ದಲಿಂಗೇಶ್ವರ ನಿವಾಸಿ ಅಧಿಕಾರಿಗಳ ಮೇಲೆ ಒತ್ತಡವನ್ನು ಹಾಕಿ ಶುಕ್ರವಾರ ಹೊಸ ಪ್ಲಾಸ್ಟಿಕ್ ಪೈಪ್ ಹಾಕಿಸಿದ್ರು. ಕಳಪೆ ಪೈಪ್ ಹಾಕಿದ್ರಿಂದಾಗಿ ಭಾನುವಾರ ರಾತ್ರಿ ಪೈಪ್ ಒಡೆದಿದೆ. ರಾತ್ರಿ ಇಡೀ ಮತ್ತು ಬೆಳಗ್ಗೆ ನೀರು ಪೋಲಾಗಿ ಚರಂಡಿ ಸೇರಿದೆ. ಬಿಎಸ್ಎನ್ಎಲ್ ಮತ್ತು ಖಾಸಗಿ ಫೋನ್ ಕೇಬಲ್ ಅಳವಡಿಸಿದವರು ಸಹ ಕುಡಿಯುವ ನೀರಿನ ಪೈಪ್ ತುಂಡು ಮಾಡಿದ್ದಾರೆ ಮತ್ತು ಎನ್ಇಎಸ್ ಸರ್ಕಲ್ನಿಂದ ಗೌರಮ್ಮನ ಕೆರೆವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಕುಂಟುತ್ತಾ ನಡೆದಿದೆ. ಮತ್ತು ರಸ್ತೆ ಬದಿ ಇರುವಂತಹ ಕುಡಿಯುವ ನೀರಿನ ಪೈಪ್ ಹತ್ತಾರು ಕಡೆ ಒಡೆದಿದ್ದು ನೂತನ ಪೈಪ್ ಅಳವಡಿಸುವುದು ಸೂಕ್ತ. ವಿದ್ಯುತ್ ಕೇಬಲ್, ಒಳಚರಂಡಿ ಪೈಪ್ಗಳು ಸಹ ಜೆಸಿಬಿಗೆ ಸಿಲುಕಿ ಒಡೆದು ಹೋಗಿವೆ. ಒಡೆದಿರುವಂತಹ ಪೈಪ್ಗಳಿಗೆ ಪ್ಲಾಸ್ಟಿಕ್ ಟೇಪ್ ಸುತ್ತಿ ಮಣ್ಣಲ್ಲಿ ಮುಚ್ಚಿದರೆ ಮತ್ತೆ ಮತ್ತೆ ಪೈಪ್ಗಳು ಒಡೆದು ಹೋಗಿ ಸಾರ್ವಜನಿಕರಿಗೆ ತೊಂದರೆಯಾಗಲಿದೆ. ಶಾಸಕ ಎಚ್.ಸಿ. ಬಾಲಕೃಷ್ಣರವರ ಅಧಿಕಾರಿಗಳೊಂದಿಗೆ ಸ್ಥಳ ಪರಿಶೀಲನೆ ನಡೆಸಿ ನೂತನ ಪೈಪ್ಗಳನ್ನು ಅಳವಡಿಸುವುದು ಸೂಕ್ತ ಅಂತ ಹೊಸಪೇಟೆ ಸಿದ್ದೇಗೌಡ ಹಾಗೂ ನಿವಾಸಿಗಳು ಮನವಿಯನ್ನ ಮಾಡಿದ್ದಾರೆ.